ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to our YouTube channel. ಇದೇ ಕಾರ್ತೀಕ್ ಮಾಸದಲ್ಲಿ ಬರೋ ತುಳಸಿ ಹಬ್ಬನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಆಚರಿಸ್ಬೇಕಂತ ಹೇಳಿ ಚಿಕ್ಕದಾಗಿ ವಿಡಿಯೋನ ಮಾಡಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈ ಕಾರ್ತಿಕ್ ಮಾಸದಲ್ಲಿ ತುಳಸಿ ಗಿಡನ ಬೇರೆದನ್ನ ಚೇಂಜ್ ಮಾಡ್ಕೋಬೋದು ನೀವು ಪಾಟಿಗೆ. ಸೊ ನೀವು ನೋಡ್ತಾ ಇರೋಂಗೆ ನಾವು ಚಿಕ್ಕದಾಗಿ ಮಾಡ್ಕೊಂಡಿರೋ ತೋಟದಲ್ಲಿ ತುಂಬ ರೀತಿಯ ತುಳಸಿ ಗಿಡಗಳನ್ನ ಹಾಕಿದ್ದೀವಿ. ಸೊ ಚೆನ್ನಾಗಿ ಕೂಡ ತುಳಸಿ ಗಿಡಗಳು ಬಂದಿದೆ. ಆಲ್ರೆಡಿ ಹಾಕಿರೋ ತುಳಸಿ ಗಿಡನೇ ಚೆನ್ನಾಗಿದೆ ಅಂತ ಹೇಳಿದ್ರೆ ಆ ತುಳಸಿ ಗಿಡದ ಕಟ್ಟೆನ ನೀಟಾಗಿ ಒರೆಸ್ಕೊಂಡು ಅದಕ್ಕೆ ಸ್ವಲ್ಪ ಪೇಂಟ್ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಅದನ್ನು ಡೆಕೋರ್ ಮಾಡ್ಕೋಬೇಕಾಗಿರುತ್ತೆ. ಏನಕ್ಕಂದರೆ ತುಳಸಿ ಮದುವೆ ಅಥವಾ ತುಳಸಿ ಹಬ್ಬ ಏನಂತ ಮಾಡ್ತಾರೆ ಅದನ್ನು ಚೆನ್ನಾಗಿ ಮಾಡಬೇಕಲ್ಲ, ಸೊ ಅದಕ್ಕೆ ಪಾಟ್ನೆಲ್ಲ ಚೆನ್ನಾಗಿ ರೆಡಿ ಮಾಡ್ಕೊಬೇಕು. ಸೊ ನೀವೇ ನೋಡ್ತಿರೋಂಗೆ ನಮ್ಮ ತೋಟದಲ್ಲಿ ಕೃಷ್ಣ ತುಳಸಿ, ಲಕ್ಷ್ಮೀ ತುಳಸಿ ಎರಡೂ ಚೆನ್ನಾಗಿ ಬೆಳ್ಕೊತ ಬಂದಿದೆ. ಸೊ ನಾನಿವಾಗ ಪಾಟಿಗೆ ಬೇರೆದು ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಇದೇ ನವೆಂಬರ್ 2ನೇ ತಾರೀಕು ತುಳಸಿ ಹಬ್ಬ, ತುಳಸಿ ಪೂಜೆನ ನೀವು ಮನೆಗಳಲ್ಲಿ ಮಾಡ್ಕೋಬೋದಾಗಿರುತ್ತೆ. ಇದು ದ್ವಾದಶಿ ದಿನ ಬಂದಿದೆ. ಬೆಳಗ್ಗೆ 7:30ಯಿಂದ ಸ್ಟಾರ್ಟ್ ಮಾಡ್ಕೋಬೋದು. ಅಥವಾ ಇನ್ನೂ ಕೆಲವೊಬ್ಬರು ಏನು ಮಾಡ್ತಾರೆ ಅಂತ ಅಂದರೆ ಸಂಜೆ ಮೇಲೆ ಪೂಜೆನ ಮಾಡ್ಕೋತಾರೆ, ಅದು ಕೂಡ ತುಂಬ ಒಳ್ಳೆಯದಾಗಿರುತ್ತೆ ಮುಸ್ಸಂಜೆ ಟೈಮಲ್ಲಿ ಪೂಜೆನ ಮಾಡೋದು. ಕಾರ್ತಿಕ್ ಮಾಸದಲ್ಲಿ ಏಕಾದಶಿ ನಂತರ ಬರೋ ದ್ವಾದಶಿ ದಿನ ತುಳಸಿ ಹಬ್ಬನ ಆಚರಣೆ ಮಾಡ್ತಾರೆ. ಯಾರೆಲ್ಲ ಮನೆ ಮುಂದೆಗಡೆ ತುಳಸಿ ಗಿಡಗಳನ್ನ ಇಟ್ಕೊಂಡಿರ್ತೀರೋ ಎಲ್ಲರೂ ಕೂಡ ಈ ತುಳಸಿ ಹಬ್ಬನ ಮಾಡಲೇಬೇಕಾಗಿರುತ್ತೆ. ಸೊ ಈ ತುಳಸಿ ಹಬ್ಬ ಮಾಡೋದಕ್ಕೆ ಏನೆಲ್ಲ ಬೇಕಂತ ಹೇಳಿದ್ರೆ, ಮೊದಲನೇದಾಗಿ ತುಳಸಿ ಗಿಡಕ್ಕೆ ಪುಟಾಣಿ ಕೃಷ್ಣನ ಇಟ್ಕೋಬೇಕಾಗಿರುತ್ತೆ. ಅದಾದಮೇಲೆ ಪೂಜೆಗೆ ಏನೇನು ಬೇಕಾಗಿರುತ್ತೆ, ಗೆಜ್ಜೆ ವಸ್ತ್ರ, ಅರ್ಶಿನ ಕುಂಕುಮ, ಹಸಿರು ಬಳೆ, ದೀಪಗಳನ್ನ ರೆಡಿ ಮಾಡ್ಕೋಬೇಕಾಗಿರುತ್ತೆ. ಇಷ್ಟನ್ನೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ನೈವೇದ್ಯ ಮಾಡ್ಕೋಬೇಕಾಗಿರುತ್ತೆ. ಅದಕ್ಕೆ ಅವಲಕ್ಕಿ ಇಟ್ಕೋಬೋದು ಅಥವಾ ಬಾಳೆಹಣ್ಣು ಹಾಕಿರೋ ಅವಲಕ್ಕಿ ಮಿಕ್ಸ್ ಇಟ್ಕೋಬೋದು, ಕೋಸಂಬರಿ ಮಾಡ್ಕೋಬೋದು. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ಬೇಕಾಗಿರೋದು ನೆಲ್ಲಿಕಾಯಿ ಗಿಡನ ಇಟ್ಕೋಬೇಕು. ಸೊ ತುಳಸಿ ಕಟ್ಟೆ ಹಿಂದೆಗಡೆ ನೆಲ್ಲಿಕಾಯಿ ಗಿಡನ ನೆಡಬೇಕಾಗಿರುತ್ತೆ. ಅದಾದಮೇಲೆ ನೆಲ್ಲಿಕಾಯಿ ಏನಿರುತ್ತೆ ಅಲ್ವ, ಉಂಡೆ ನೆಲ್ಲಿಕಾಯಿನ ಕಟ್ ಮಾಡಿಕೊಂಡು ಅದರೊಳಗಡೆ ದೀಪಗಳನ್ನ ಅಂಟಿಸ್ಕೋಬೋದು. ಒಬ್ಬೊಬ್ಬರು 5 ಹಚ್ತಾರೆ, ಕೆಲವೊಬ್ಬರು 3 ಹಚ್ತಾರೆ, ಕೆಲವೊಬ್ಬರು 7 ದೀಪ ಕೂಡ ಹಚ್ತಾರೆ. ಸೊ ನಿಮ್ಮ ಮನೆಗಳಲ್ಲಿ ಯಾವ ಥರ ಆಚರಣೆ ಮಾಡ್ತಾಯಿದ್ದೀರಾ ಅಷ್ಟು ದೀಪಗಳನ್ನ ನೆಲ್ಲಿಕಾಯಲ್ಲಿ ಹಚ್ಚಿಟ್ಕೋಬೇಕಾಗಿರುತ್ತೆ. ಸೊ ಸಂಕಲ್ಪನೆಲ್ಲ ಮುಗಿಸಿ ಅದಾದಮೇಲೆ ದೀಪಗಳನ್ನ ಹತ್ತಿಸಿ ನೀವೇನು ಅಂದ್ಕೊಂಡಿದ್ದೀರೋ ಅದ್ರ ಸಹಿತ ಪೂಜೆಗಳನ್ನ ಮಾಡಿಕೊಂಡ್ರೆ ಅದು ನೆರವೇರುತ್ತೆ. ತುಳಸಿ ಗಿಡದ ಮುಂದೆ ಪುಟಾಣಿ ಕೃಷ್ಣನಿಟ್ಟು ತುಳಸಿ ಗಿಡಕ್ಕೆ ಹಸಿರು ಬಳೆ ಹಾಕಿ ಒಂದು ಬ್ಲೌಸ್ ಪೀಸ್ ಇಟ್ಟು ಹಿಂದೆಗಡೆ ಬೆಟ್ಟದ ನೆಲ್ಲಿಕಾಯಿ ಗಿಡನ ಇಟ್ಟು ಚಂದ ಮಾಡಿ ರಂಗೋಲಿಗಳನ್ನ ಹಾಕಿಡಬೇಕು ತುಳಸಿ ಗಿಡದ ಮುಂದೆ. ಅದಾದಮೇಲೆ 2 ತುಪ್ಪದ ದೀಪಗಳನ್ನ ಹಚ್ಚಿಡಿ. ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ತುಳಸಿ ಗಿಡದ ಮುಂದೆ ಇಟ್ಟು, ಸೊ ಮನಸ್ಸಲ್ಲಿ ಅಂದ್ಕೊಂಡಿರೋದನ್ನೆಲ್ಲ ಬೇಡಿಕೊಂಡು ತುಳಸಿ ಗಿಡಕ್ಕೆ ತುಂಬ ಪ್ರೀತಿಯಿಂದ ಪೂಜೆನ ಮಾಡಿ. ಸೊ ಪೂಜೆನ ಮಾಡಿ ಆದಮೇಲೆ ಎಲ್ಲ ಮುತ್ತೈದೆಯರು, ನಿಮ್ಮನೆ ಹತ್ರ ಯಾರೆಲ್ಲ ಮುತ್ತೈದೆಯರುಗಳು ಇರ್ತಾರಲ್ಲ ಅವ್ರಿಗೆ ಒಂದು ಇಬ್ಬರು ಕರೆದು ಅಟ್ಲೀಸ್ಟು ಅರ್ಶಿನ ಕುಂಕುಮನ ಕೊಡೋಕ್ಕೆ ಟ್ರೈ ಮಾಡಿ.
ನೀವು ಪೂಜೆಗಳನ್ನೆಲ್ಲ ಮುಗಿಸಿದ ಮೇಲೆ ಪಟಾಕಿನ ದೀಪಾವಳಿಯಲ್ಲಿ ಒಡೆದ ಮೇಲೆ ಏನು ಸ್ವಲ್ಪ ಪಟಾಕಿಗಳನ್ನ ಇಟ್ಕೊಂಡಿರ್ತೀರಲ್ಲ, ಆ ಪಟಾಕಿನ ತುಳಸಿ ಪೂಜೆ ಆದಮೇಲೆ ಪಟಾಕಿನ ಹೊಡಿಬೇಕಾಗಿರುತ್ತೆ. ಎಲ್ಲರ ಮನೆ ಮುಂದೆನೂ ತುಳಸಿ ಗಿಡನ ಹಾಕೋಕ್ಕೆ ಟ್ರೈ ಮಾಡಿ. ಹಿಂದೂ ಸಂಪ್ರದಾಯದ ಪ್ರಕಾರ ಎಲ್ಲರ ಮನೆ ಮುಂದೆನೂ ತುಳಸಿ ಬೃಂದಾವನ ಇದ್ದೇ ಇರುತ್ತೆ. ಸೊ ಈ ತುಳಸಿ ಬೃಂದಾವನ ಮನೆ ಮುಂದೆ ಇರಲೇಬೇಕು. ಯಾಕಂದರೆ ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದು ಒಳಗಡೆ ಬರೋಕ್ಕಾಗೋದಿಲ್ಲ. ಮನೆ ಒಳಗಡೆ ಪಾಸಿಟಿವ್ ಇರುತ್ತೆ, ಖುಷಿಯಿಂದ ಇರುತ್ತೆ. ಕೆಲವೊಂದು ಮನೆಗಳಲ್ಲಿ ಎಷ್ಟೇ ತುಳಸಿ ಗಿಡ ಹಾಕಿದ್ರೂ ಕೂಡ ಅದು ಬರ್ತಾ ಇರೋದಿಲ್ಲ. ಸೊ ಆದಷ್ಟು ತುಳಸಿ ಗಿಡನ ಬಿಸಿಲಲ್ಲಿ ಇಡೋಕ್ಕೆ ಟ್ರೈ ಮಾಡಿ. ಹಿಂದೂ ಸಂಪ್ರದಾಯದ ಪ್ರಕಾರ ತುಳಸಿ ಗಿಡಗಳು ಮನೆ ಮುಂದೆ ಇರಲೇಬೇಕು. ಯಾರೆಲ್ಲ ತುಳಸಿ ಗಿಡ ಇಟ್ಟಿದ್ದೀರಾ, ನಮಗೆ ತುಳಸಿ ಪೂಜೆ ಮಾಡೋಕ್ಕೆ ಬರಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ರಂಗೋಲಿ ಹಾಕಿ ದೀಪ ಹಚ್ಚಿ ಅದಕ್ಕೇನಾದರೂ ಪುಟಾಣಿದಾಗಿ ನೈವೇದ್ಯ ಮಾಡಿಟ್ಟು ಭಕ್ತಿಯಿಂದ ಕೈ ಮುಗಿದ್ರೆ ಇಷ್ಟೇ ಸಾಕು. ಎಲ್ಲರೂ ಕೇಳೋದಿಲ್ಲ ಆಡಂಬರನೇ ಬೇಕು ಅಂತೇಳ್ಬಿಟ್ಟು. ನೀವು ಭಕ್ತಿಯಿಂದ ಎರಡು ದೀಪ ಹಚ್ಚಿಟ್ಟು ರಂಗೋಲಿ ಹಾಕಿ ಕೈ ಮುಗಿದ್ರೆ ಸಾಕು, ಅದು ದೇವರಿಗೆ ಸಲ್ಲುತ್ತೆ. ತುಂಬ ಜನ ಈ ತುಳಸಿ ಹಬ್ಬನ ಪೂರ್ತಿ ವಿಜೃಂಭಣೆಯಿಂದ ಹಬ್ಬನ ಇದೇ ಥರ ಮಾಡಬೇಕು ಅಂತ ನೆರವೇರಿಸ್ಕೊಂಡು ಬಂದಿರ್ತಾರೆ ಮನೆಗಳಲ್ಲಿ. ಸೊ ಯಾರೆಲ್ಲ ಆ ಥರ ಮಾಡ್ತಾಯಿದ್ದೀರಾ, ನೀವು ತುಂಬ ಜೋರಾಗಿ ಕೂಡ ಮಾಡ್ಬೋದು ತುಳಸಿ ಹಬ್ಬನ. ನಮ್ಮ ಮನೆಗಳಲ್ಲಿ ಯಾವ ಥರ ತುಳಸಿ ಹಬ್ಬ ಮಾಡ್ತೀನಿ ಅಂತ ಹೇಳಿ ತುಳಸಿ ಹಬ್ಬದ ದಿನ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಮನೆಗಳಲ್ಲಿ ತುಳಸಿ ಹಬ್ಬನ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಸೊ ನಾನು ಚಿಕ್ಕದಾಗಿ ಈ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಗೊತ್ತಿದ್ದರೆ ಯಾವ ಥರ ಮಾಡ್ತೀರಾ ಅಂತ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹೆಣ್ಮಕ್ಳು ತುಳಸಿ ಗಿಡನ ಪೂಜೆ ಮಾಡೋದ್ರಿಂದ ಗಂಡನ ಆಯಸ್ಸು ಕೂಡ ಅಭಿವೃದ್ಧಿ ಆಗುತ್ತೆ. ಮತ್ತು ಗಿಡಗಳಲ್ಲಿ ಶ್ರೇಷ್ಠವಾದ ಗಿಡ ಅಂತ ಹೇಳಿದ್ರೆ ತುಳಸಿ ಗಿಡ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಯಾವುದೇ ನೈವೇದ್ಯ ಆಗಲಿ, ಯಾವುದೇ ಪೂಜೆ ಸಮಾರಂಭಗಳಲ್ಲಾಗಲಿ ಏನು ಪ್ರಸಾದ ಅಂತ ಮಾಡಿರ್ತಾರಲ್ಲ, ಅದರಲ್ಲಿ ಒಂದು ದಳ ತುಳಸಿನ ತೆಗೆದು ಆ ಪ್ರಸಾದದ ಒಳಗಡೆ ಇಡ್ತಾರೆ. ಸೊ ಅದಕ್ಕೆ ಗಿಡಗಳಲ್ಲಿ ಶ್ರೇಷ್ಠವಾದದ್ದು ತುಳಸಿ ಗಿಡ ಅಂತ ಹೇಳ್ತಾರೆ. ಅದರಲ್ಲೂ ರಾಯರಿಗೆ, ರಾಘವೇಂದ್ರ ಸ್ವಾಮಿಗಳಿಗೆ ತುಳಸಿ ಅಂದರೆ ತುಂಬ ಇಷ್ಟ. ಸೊ ಏನೇ ಪೂಜೆ ಮಾಡಬೇಕಾದ್ರೂ ಒಂದು ದಳ ತೆಗೆದು ಅವ್ರ ಹತ್ರ ಇಟ್ಟು ಪೂಜೆ ಮಾಡಿದ್ರೆ ಆ ಪೂಜೆ ಬೇಗ ನೆರವೇರುತ್ತೆ, ಅದು ದೇವರಿಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹಿಂದೂ ಸಂಪ್ರದಾಯ ಪ್ರಕಾರ ತುಳಸಿ ಗಿಡ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ನಾನು ತುಳಸಿ ಹಬ್ಬದ ದಿನ ಪೂಜೆನ ಹೇಗೆಲ್ಲ ಮಾಡ್ತೀನಿ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ವೀಡಿಯೋ ಮಾಡಿ ಹಾಕ್ತೀನಿ, ನಮ್ಮ ಮನೇಲಿ ಯಾವ ಥರ ತುಳಸಿ ಪೂಜೆನ ನಾವು ಮಾಡಿದ್ದೀವಿ ಅಂತ ಹೇಳಿಬಿಟ್ಟು. ಸೊ ಯಾರೆಲ್ಲ ಪೂಜೆ ಮಾಡೋಕ್ಕೆ ಆಲ್ರೆಡಿ ರೆಡಿ ಮಾಡ್ಕೊತಿರ್ತೀರ ನನಗೆ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನೀವೆಲ್ಲ ಯಾವ ರೀತಿ ಪೂಜೆ ಮಾಡ್ತಾಯಿದ್ದೀರಾ ಅಂತ ಹೇಳಿ.